Modi ಸುಳ್ಳು ಹೇಳ್ತಾರೆ, ಇದು ಜಗತ್ತಿಗೆ ಗೊತ್ತಿರುವ ಸತ್ಯ. ಆದರೆ ಕೇಂದ್ರ ಸರ್ಕಾರವೇ modi ಸುಳ್ಳು ಹೇಳ್ತಾ ಇದ್ದಾರೆ ಎನ್ನುವ ಸತ್ಯವನ್ನು ತಿಳಿಸಿಬಿಟ್ರೆ ಹೇಗಾಗ್ತಿತ್ತು? ಹೇಗಾಗ್ತಾ ಇದೆ ನೋಡಿ. ಓಟುಗಳನ್ನು ಒಟ್ಟು ಮಾಡುವ ಗಡಿಬಿಡಿಯಲ್ಲಿ ಭಾರತದ ಗಡಿಯನ್ನೇ ಮರೆತ modi ಬಳಗ. ಇದನ್ನು ತಿಳಿಸುವುದೇ ಇವತ್ತಿನ the Hunt ವಿಶೇಷ. ನಾನು ra lohani malagi ನಿಮ್ಮೆದುರು. ಭಾರತದ ಗಡಿಭಾಗದ ಒಂದಿಂಚು ಭೂಮಿ ಯಾರಿಗೂ ಕೊಡಲ್ಲ, ಯಾರೂ ಅತಿಕ್ರಮಿಸಿಯೂ ಇಲ್ಲ, ಅತಿಕ್ರಮಿಸಲು ಸಾಧ್ಯವೂ ಇಲ್ಲ. ಅಲ್ಲಿಂದ ಇಲ್ಲಿಗೆ ಯಾರೂ ಬಂದಿಲ್ಲ, ಇಲ್ಲಿಂದ ಅಲ್ಲಿಗೆ ಯಾರೂ ಹೋಗಿಯೂ ಇಲ್ಲ. ಹೀಗಂತ ದೇಶದ ಪ್ರಧಾನಿ ನರೇಂದ್ರ modi ಬಹಳ ಆತ್ಮವಿಶ್ವಾಸದಿಂದ ಹೇಳಿದರು. ಕೇಳಿ ಒಮ್ಮೆ.
न वहां कोई हमारी सीमा में घुस आया है, न ही कोई घुसा हुआ है, न ही हमारी कोई पोस्ट किसी दूसरे के कब्जे में है।
ಪಾಕಿಸ್ತಾನ, ಮುಸ್ಲಿಮರು, ಭಯೋತ್ಪಾದನೆ, ಹೀಗೆ ತನ್ನ ಮತ ಬ್ಯಾಂಕನ್ನು ಒಟ್ಟು ಮಾಡುವುದರಲ್ಲಿ ತಲ್ಲೀನವಾಗಿರುವ ಭಾರತದ ಪ್ರಧಾನಿ ಮತ್ತು ಅವರ ಸಂಘ. ಇನ್ನೊಂದು ಕಡೆ ಚೀನಾ ಭಾರತದ ಭೂಭಾಗವನ್ನೇ ಅತಿಕ್ರಮಿಸಿ ಎರಡು ಗ್ರಾಮಗಳನ್ನೇ ನಿರ್ಮಿಸಿ ಇಡೀ ಜಗತ್ತಿಗೆ ಗೊತ್ತಾದರೂ ಇದು ತನಗೆ ಗೊತ್ತಿಲ್ಲದಂತೆ ಮೌನ ವಹಿಸಿ ಕುಳಿತಿದ್ದಾರೆ. ಅಮೆರಿಕದ ರಕ್ಷಣಾ ಇಲಾಖೆ ಪೆಂಟಗನ್ ತನ್ನ ಇತ್ತೀಚಿನ ವರದಿಯಲ್ಲಿ ಚೀನಾವು ಟಿಬೆಟ್ ಹತ್ತಿರದ ಪ್ರದೇಶ ಮತ್ತು ಭಾರತದ ಅರುಣಾಚಲ ಪ್ರದೇಶದಲ್ಲಿ ಗ್ರಾಮಗಳನ್ನು ನಿರ್ಮಿಸುತ್ತದೆ ಅಂತ ಹೇಳ್ತಾ ಇತ್ತು. ಹಾಗೆಯೇ ಎರಡು ಸಾವಿರದ ಇಪ್ಪತ್ತೊಂದರ ನವೆಂಬರ್ನಲ್ಲಿ ಈ ಬಗ್ಗೆ ಒಂದು ವಿಸ್ತೃತ ವರದಿ ಕೂಡ ಅದು ಪ್ರಕಟಿಸಿತ್ತು. ಈ ಗ್ರಾಮಗಳಲ್ಲಿ ಚೀನಾ ಮೂಲ ಸೌಕರ್ಯಗಳನ್ನು ಹೆಚ್ಚಿಸ್ತಾ ಇದೆ, ಭಾರಿ ಶಸ್ತ್ರಾಸ್ತ್ರಗಳನ್ನು ಸಂಗ್ರಹಿಸ್ತಾ ಇದೆ, ಸುರಂಗಗಳನ್ನು ನಿರ್ಮಿಸ್ತಾ ಇದೆ, ಗಡಿಗಳ ಬಳಿ ಶಕ್ತಿಯನ್ನು ತನ್ನ ತನ್ನ ಶಕ್ತಿಯನ್ನು ದ್ವಿಗುಣಗೊಳಿಸ್ತಾ ಇದೆ ಅಂತ ಅಮೆರಿಕ ಹೇಳಿತ್ತು. ಆಗ ಭಾರತದ ರಕ್ಷಣಾ ಪಡೆಗಳ ಮುಖ್ಯಸ್ಥರಾಗಿದ್ದ ಜನರಲ್ ಬಿಪಿನ್ ರಾವತ್ ಭಾರತದ ಪ್ರದೇಶದಲ್ಲಿ ಯಾವುದೇ ಅತಿಕ್ರಮಣ ನಡೆದಿಲ್ಲ ಅಂತ ಸ್ಪಷ್ಟನೆ ನೀಡಿದ್ದರು. ಈಗ ನೋಡಿದರೆ ವಿದೇಶಾಂಗ ಇಲಾಖೆಯೇ ಅತಿಕ್ರಮಣವನ್ನು ಒಪ್ಪಿಕೊಳ್ತಾ ಇದೆ. ಭಾರತದ ರಕ್ಷಣಾ ಪಡೆಗಳ ಮುಖ್ಯಸ್ಥ ಹಾಗೂ ಭಾರತದ ಪ್ರಧಾನಿಯೇ ಗಡಿ ಅತಿಕ್ರಮಣ ನಡೆದಿಲ್ಲ ಅಂತ ಹೇಳ್ತಿರುವಾಗ ನಾವು ಮಾಡ್ತಾ ಇರೋದು ಸರಿಯಾಗಿಯೇ ಇದೆ, ಇನ್ನು ನಮಗೆ ಕೇಳುವವರು ಯಾರೂ ಇಲ್ಲ ಹೀಗಂತ ಭಾವಿಸಿದ ಚೀನಾ ಅರುಣಾಚಲ ಪ್ರದೇಶದ ಎರಡು ಗ್ರಾಮಗಳನ್ನು ಅತಿಕ್ರಮಿಸಿ ತನ್ನ ಊರುಗಳನ್ನಾಗಿ ಸೃಷ್ಟಿ ಮಾಡಿಕೊಂಡಿದೆ. ಇದು ಮಾತ್ರವಲ್ಲ, ಲಡಾಖ್ ಭೂಭಾಗವನ್ನು ಅತಿಕ್ರಮಿಸಿದೆ. ಇನ್ನು ಭಾರತೀಯರು ಬ್ರಹ್ಮಪುತ್ರ ನದಿಯ ನೀರಿಗಾಗಿಯೂ ನಾವು ಕಾಡಿ ಬೇಡಿ ಅಂದರೆ ಚೀನಾವನ್ನು ಕಾಡಿ ಬೇಡುವ ಪರಿಸ್ಥಿತಿಯನ್ನು ಚೀನಾ ನಿರ್ಮಾಣ ಮಾಡಿದೆ. ಇದೆಲ್ಲ ಕೇವಲ ಆರೋಪ ಅಲ್ಲ, ಖುದ್ದು ಕೇಂದ್ರ ಸರ್ಕಾರವೇ ಒಪ್ಪಿಕೊಂಡ ಸತ್ಯ. ಈಗ ವಿದೇಶಾಂಗ ವಿಭಾಗದ ವಕ್ತಾರರೇ ಹೇಳ್ತಾ ಇದ್ದಾರೆ, ಚೈನಾ ಅರುಣಾಚಲ ಪ್ರದೇಶದ ಎರಡು ಗ್ರಾಮಗಳನ್ನು ಅತಿಕ್ರಮಿಸಿದೆ ಮತ್ತು ಅಲ್ಲಿ ಹೊಸ ಗ್ರಾಮಗಳನ್ನು ನಿರ್ಮಿಸಿದೆ, ಲಡಾಖ್ನಲ್ಲಿ ನಮ್ಮ ಭೂಮಿಯನ್ನು ಅತಿಕ್ರಮಿಸಿದೆ. ಹೀಗಂತ ಹೇಳ್ತಾ ಇರುವ ಇವರು ನಮ್ಮ ಪ್ರಬಲ ಪ್ರತಿಭಟನೆಯನ್ನು ದಾಖಲಿಸಿದ್ದೇವೆ ಅಂತ ಕೂಡ ಇದರಲ್ಲಿ ಸೇರಿಸ್ತಾರೆ. ವಿದೇಶಾಂಗ ಇಲಾಖೆಯ ವಕ್ತಾರರು ಮಾಧ್ಯಮಗೋಷ್ಠಿಯಲ್ಲಿ ಹೇಳಿರುವ ಸತ್ಯವನ್ನು ಒಮ್ಮೆ ಕೇಳಿ.
We have seen the announcement pertaining to the establishment of two new counties in Hotan Prefecture of China. Parts of jurisdiction of these So-called counties fall in India's Union Territory of Ladakh. We have never accepted the illegal Chinese occupation of Indian territory in this area. Creation of new counties will neither have a bearing on India's long-standing and consistent position regarding our sovereignty over the area.
ಚೀನಾದ ಅತಿಕ್ರಮಣವನ್ನು ವಿರೋಧಿಸಿ ನಾವು ಪ್ರಬಲ ಪ್ರತಿಭಟನೆ ದಾಖಲಿಸ್ತೇವೆ ಅಂತ ಎರಡು ಗ್ರಾಮ ನಿರ್ಮಿಸಿಯಾದ ಬಳಿಕ ವಿದೇಶಾಂಗ ಇಲಾಖೆಯ ವಕ್ತಾರರು ಮಾಧ್ಯಮಗೋಷ್ಠಿ ಕರೆದು ಭಾರತದಲ್ಲಿ ಹೇಳ್ತಾ ಇದ್ದಾರೆ. ಯಾವಾಗ ಚೀನಾ ಅತಿಕ್ರಮಣ ಮಾಡ್ತಾ ಇದೆ ಎಂಬ ವಿಷಯ ಇಡೀ ಜಗತ್ತಿಗೆ ಗೊತ್ತಿತ್ತು, ಆಗ ಇಲ್ಲಿ ಏನೂ ಆಗ್ತಾ ಇಲ್ಲ ಎಂಬ ವಿಶ್ವಾಸವನ್ನು modi ಎಂಬ ಮಹಾನುಭಾವ ನಮ್ಮ ದೇಶಕ್ಕೆ ಹೇಳಿ ಚಳ್ಳೆ ಹಣ್ಣು ತಿನ್ನಿಸಿಬಿಟ್ಟಿದ್ದರು. ಚೀನಾದ ಅತಿಕ್ರಮಣದ ಪ್ರಕ್ರಿಯೆ ಎರಡು ಸಾವಿರದ ಇಪ್ಪತ್ತರಿಂದಲೇ ಆರಂಭವಾಗಿದೆ. ಲಡಾಖ್ನಲ್ಲಿ ಚೀನಾ ಮತ್ತು ನಮ್ಮ ಗಡಿ ಬದಲಾಯಿಸುತ್ತದೆ ಅಂತ ಎರಡು ಸಾವಿರದ ಇಪ್ಪತ್ತರಿಂದಲೇ ಬಿ ಜೆ ಪಿಯ ನಾಯಕ ಸುಬ್ರಹ್ಮಣ್ಯಂ ಸ್ವಾಮಿ ಹೇಳುತ್ತಲೇ ಬಂದಿದ್ದಾರೆ. ಸುಬ್ರಹ್ಮಣ್ಯಂ ಸ್ವಾಮಿ ಹೀಗೆ ಹೇಳಲಿಕ್ಕೆ ಕಾರಣ ಕೂಡ ಇದೆ. ಲಡಾಖ್ನ ಗಲ್ವಾನ್ ಕಣಿವೆಯಲ್ಲಿ ಸೈನಿಕರ ಬಡಿದಾಟ ನಡೆದಿತ್ತು. ಅಂದರೆ ಭಾರತ ಮತ್ತು ಚೈನಾದ ಸೈನಿಕರ ನಡುವೆ ಬಡಿದಾಟ. ಆಗ ದೇಶದ ತುಂಬೆಲ್ಲ ಗಡಿ ಆಕ್ರಮಣದ ಅತಿಕ್ರಮಣದ ಗುಲ್ಲು ಎಬ್ಬಿತ್ತು. ಆಗಲೇ ಮಧ್ಯಪ್ರವೇಶ ಮಾಡಿದ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಭಾರತದ ಭೂಮಿಯನ್ನು ಯಾರೂ ಪ್ರವೇಶ ಮಾಡಿಲ್ಲ, ನಾವು ಯಾವುದೇ ಜಾಗವನ್ನು ಯಾರಿಗೂ ಹಿಡಿದಿಟ್ಟುಕೊಳ್ಳಲು ಅವಕಾಶ ನೀಡಿಲ್ಲ ಅಂತ ಸ್ಪಷ್ಟನೆ ನೀಡಿದರು. ಚೀನಾದ ವಿಷಯದಲ್ಲಿ ನಮ್ಮ ಭಾರತದ ವಿದೇಶಾಂಗ ನೀತಿಯನ್ನು ಪುನರ್ ವಿಮರ್ಶೆ ಮಾಡಿಕೊಳ್ಬೇಕು ಅಂತ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸುಬ್ರಹ್ಮಣ್ಯಂ ಸ್ವಾಮಿ ಹೇಳಿದರು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಚೀನಾದ ಗಡಿಯಲ್ಲಿ ಸೈನಿಕರ ಸಕ್ರಿಯತೆಯನ್ನು ಟೀಕಿಸಿದ್ದ ಸುಬ್ರಹ್ಮಣ್ಯಂ ಸ್ವಾಮಿ ಚೀನಾ ಅತಿಕ್ರಮಣದ ಬಗ್ಗೆ ಸರ್ಕಾರ ಇನ್ನೂ ಎಚ್ಚೆತ್ತುಕೊಂಡಿಲ್ಲ ಎಂದು ಪ್ರಶ್ನಿಸಿದರು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಭಾರತದ ಸೈನಿಕರನ್ನು ಸಜ್ಜುಗೊಳಿಸಬೇಕು, ಚೀನಾದ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂಬ ಎಚ್ಚರಿಕೆಯನ್ನು ನೀಡಿದರು. ಹೌದು, ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತೆರಡರ ನಡುವೆ ಭಾರತ್ ಜೋಡೋ ಯಾತ್ರೆಯನ್ನು ಕೈಗೊಂಡಿದ್ದ rahul gandhi ಚೀನಾ ಅತಿಕ್ರಮಣದ ವಿಷಯವನ್ನು ಆಗಾಗ ಎತ್ತಾನೇ ಇದ್ದರು. rahul gandhi ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಲಡಾಖ್ಗೆ ಬೈಕ್ ರ್ಯಾಲಿಯನ್ನು ನಡೆಸಿದರು. ಚೀನಾದ ಅತಿಕ್ರಮಣದ ವಿರುದ್ಧ ಜಾಗೃತಿಯನ್ನು ಮೂಡಿಸುವುದು, ಚೀನಾದ ಅತಿಕ್ರಮಣದ ಬಗ್ಗೆ ಸ್ಥಳೀಯ ನಿವಾಸಿಗಳ ಆತಂಕವನ್ನು ಜಗತ್ತಿಗೆ ತಿಳಿಸುವುದು ಅವರ ಉದ್ದೇಶವಾಗಿತ್ತು. rahul gandhi ಯ ಈ ರ್ಯಾಲಿ ದೇಶದ ಗಮನವನ್ನು ಚೀನಾದ ಅಕ್ರಮ ಮತ್ತು ಅಲ್ಲಿಯ ಸಮಸ್ಯೆಗಳತ್ತ ಗಮನ ಸೆಳೆಯಿತು. ಅರುಣಾಚಲ ಪ್ರದೇಶದ ಉಪರಿ ಮತ್ತು ಸುಬ್ಬನ್ ನಸರಿ ಎಂಬ ಪ್ರದೇಶದಲ್ಲಿ ಗ್ರಾಮವೊಂದನ್ನು ಚೀನಾ ನಿರ್ಮಿಸ್ತಾ ಇದೆ ಎಂಬ ಮಾಹಿತಿಯನ್ನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಹೊರಬಿದ್ದಿತ್ತು. ಆದರೆ ನಮ್ಮ ಪ್ರಧಾನಿ ಇಲ್ಲ ಇಲ್ಲ ಹಾಗೆ ಆಗೇ ಇಲ್ಲ ಅಂತ ದಿನ ಕಳೆದರು. ತನ್ನ ಅತಿಕ್ರಮಣವನ್ನು ಕಾನೂನುಬದ್ಧವಾಗಿ ತೋರಿಸಲು ಚೀನಾ ಮೋದಿಯವರ ಈ ಹೇಳಿಕೆಯನ್ನು ಎದುರಿಗೆ ಮಾಡ್ತಾ ಇತ್ತು. ಲಡಾಖ್ನ ಪ್ಯಾನ್ಗಂಗ್ ಸೋಲೇಕ್ ಮತ್ತು ದೆಪ್ಸಾಂಗ್ ಪ್ಲೇಯಿನ್ಸ್ ಪ್ರದೇಶದಲ್ಲಿ ಅತಿಕ್ರಮಣ ಕಂಡುಬಂದಿದೆ ಎಂದು ಎರಡು ಸಾವಿರದ ಇಪ್ಪತ್ತೊಂದರ ಭಾರತೀಯ ಸೇನೆಯ ವರದಿ ಹೇಳ್ತಾ ಇದೆ.
ಭಾರತೀಯ ಸೇನೆಯೇ ಅಲ್ಲಿ ಅತಿಕ್ರಮಣೆ ನಡೆದಿದೆ ಅಂತ ವರದಿಯನ್ನು ಕೊಟ್ಟ ಹೊರತಾಗಿಯೂ ಭಾರತ ಸರ್ಕಾರ ಈ ಬಗ್ಗೆ ಏನೂ ಕ್ರಮ ಕೈಗೊಳ್ಳದೆ ಸ್ಪಷ್ಟನೆ ನೀಡದೆ ಸುಮ್ಮನೆ ಇತ್ತು. ಚೀನಾದ ಅತಿಕ್ರಮಣದ ವಿವರವನ್ನು ಬಹಿರಂಗ ಮಾಡದೆ ಮೌನ ವಹಿಸಿತ್ತು. ಅದನ್ನು ಮುಚ್ಚಿಡುವ ಪ್ರಯತ್ನವನ್ನೂ ಕೂಡ ಮಾಡಿತ್ತು. ದೇಶದ ರಕ್ಷಣಾ ತಂತ್ರಗಾರಿಕೆಗೆ ಇದು ಅಪಾಯಕಾರಿ ಅಂತ ಈಗ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಇದು ಸಾಲದು ಎಂಬಂತೆ ವಿದೇಶಾಂಗ ಸಚಿವ ನಾವೆಷ್ಟು ನಿಕೃಷ್ಟರು ಎಂಬುದನ್ನು ಜಗತ್ತಿನೆದುರು ಹೇಳಿಬಿಟ್ರು. ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರ ಪ್ರಕಾರ ಚೀನಾದ ಪ್ರಾಬಲ್ಯವನ್ನು ಎದುರಿಸುವ ಸಾಮರ್ಥ್ಯ ನಮ್ಮಲ್ಲಿ ಇಲ್ಲ. ಕೇಳಿ ಅವರ ಹೇಳಿಕೆ.
No, no.
Doctor Jaishankar.
No, no, not at all. Look, they are the bigger economy. I mean, what am I going to do? As a smaller economy, I'm going to uh, sort of uh, go pick a fight with a bigger economy. Hmm. It's not a question of reactive, it's a question of having common sense.
China ಮತ್ತು ಭಾರತದ ಗಡಿಯ ಮಧ್ಯೆ ನಿರ್ವಾತ ಪ್ರದೇಶವನ್ನು ಗುರುತಿಸಲಾಗಿತ್ತು. ಲಡಾಖ್ನ ಪ್ಯಾಂಗಂಗ್ ಪ್ರದೇಶ ಅದು. ಚೀನಾದ ಸೈನಿಕರು ಎರಡು ಸಾವಿರದ ಇಪ್ಪತ್ತರಲ್ಲಿ ಈ ಪ್ರದೇಶವನ್ನು ಪ್ರವೇಶಿಸಿದರು. ಭಾರತದ ಕುರಿಗಾಹಿಗಳು ಅಲ್ಲಿ ಶತಮಾನಗಳಿಂದ ಕುರಿಗಳನ್ನು ಮೇಯಿಸಿಕೊಂಡು ಬದುಕ್ತಾ ಇದ್ದರು. ಕುರಿ ಮೇಯಿಸಲು ಅವರಿಗೆ ಅವಕಾಶ ಇಲ್ಲದಂತೆ ಚೀನಾದ ಸೈನಿಕರು ಅವರನ್ನು ಓಡಿಸಿದರು. ಆ ಸಮಯದಲ್ಲಿ ಭಾರತದ ಸೈನಿಕರು ಮತ್ತು ಚೈನಾದ ಸೈನಿಕರ ಮಧ್ಯೆ ಹೊಡೆದಾಟವೂ ನಡೆದಿತ್ತು. ಪರಮವೀರ ಚಕ್ರ ಪದಕ ಪಡೆದ ಭಾರತದ ಸೈನಿಕ ಶೈತಾನ್ ಸಿಂಗ್ ಅವರ ಸ್ಮಾರಕ ಇದೇ ಪ್ರದೇಶದಲ್ಲಿತ್ತು. ಅದನ್ನು ಕೂಡ ಚೈನಾ ಧ್ವಂಸ ಮಾಡಿತ್ತು. ಇದೆಲ್ಲ ಸುದ್ದಿ ಆಗ್ತಾ ಇದ್ರೂ ಕೂಡ ನಮ್ಮ ಪ್ರಧಾನಿ ಹೇಳ್ತಾ ಇದ್ರು, ಚೀನಾ ನಮ್ಮ ಯಾವುದೇ ಪ್ರದೇಶವನ್ನು ಅತಿಕ್ರಮಣ ಮಾಡಿಲ್ಲ ಅಂತ. ಈಗ ವಿದೇಶಾಂಗ ಸಚಿವಾಲಯದ ವಕ್ತಾರರು ಸತ್ಯ ಹೇಳುವುದರಿಂದ ನಾವು ನಮ್ಮ ಗಡಿ ಪ್ರದೇಶದಲ್ಲಿ ಅತಿಕ್ರಮಣ ನಡೆಯುತ್ತಿಲ್ಲ ಅಂತ ಸುಳ್ಳು ಹೇಳುವ ಪ್ರಧಾನಿಯನ್ನು ಕಂಡಿದ್ದೇವೆ. ಸತ್ಯವನ್ನು ಹೇಳಲು ವಿದೇಶಾಂಗ ವಕ್ತಾರ ಅವರನ್ನೇ ಮುಂದು ಮಾಡುವ ಪ್ರಧಾನಿಯನ್ನು ಕೂಡ ನಾವು ನೋಡಿದ್ದೇವೆ. ಇಂತಹ ಸತ್ಯವನ್ನು ಹೇಳಿದರೆ ನಾವು ದೇಶದ್ರೋಹಿಗಳಾಗಿ ಬಿಡ್ತೇವೆ.